ಪತಿ ತುಕಾಲಿಗೆ ಹೈಟೆಕ್ ಭಿಕ್ಷುಕ ಎಂದ Manasa. ಎಸ್, ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಕಾಮಿಡಿ ಪಂಚ್ ಮೂಲಕ ಗಮನ ಸೆಳೆದಂತಹ ತುಕಾಲಿ ಸಂತು ಅವರು ಈಗ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನು ಈ ಶೋನಲ್ಲಿ ತುಕಾಲಿ ಪತ್ನಿ manasa ಕೂಡ ಇದ್ದಾರೆ. ಸದ್ಯ ಶೋನಲ್ಲಿ ಎಲ್ಲರ ಎದುರು ತುಕಾಲಿ ಸಂತುಗೆ ಹೈಟೆಕ್ ಭಿಕ್ಷುಕ ಅಂತ ಕುಟ್ಕಿದ್ದಾರೆ. ಇನ್ನು ಪತ್ನಿ ಮಾತಿಗೆ ತುಕಾಲಿ ಸಂತು ಶಾಕ್ ಆಗಿದ್ದಾರೆ. ದೊಡ್ಮನೆ ಆಟವನ್ನ ಮುಗಿಸ್ತಾ ಇದ್ದಂತೆ ಗಿಚ್ಚಿ ಗಿಲಿಗಿಲಿ ಶೋಗೆ ತುಕಾಲಿ ಸಂತು ಕಾಲಿಟ್ಟಿದ್ದಾರೆ. ಈ ಮೂಲಕ ಹೊಸ ಇನ್ನಿಂಗ್ಸ್ ಶುರು ಮಾಡ್ತಿದ್ದಾರೆ. ಸಿನಿಮಾ ಜೊತೆಗೆ ಕಾಮಿಡಿ ಶೋ ಮಾಡ್ತಿದ್ದಾರೆ. ಈ ನಡುವೆ ಶೋನಲ್ಲಿ ತುಕಾಲಿ ಸಂತು ಅವರು ಕೈಗೆ ಪೆಟ್ಟು ಮಾಡ್ಕೊಂಡಿದ್ದಾರೆ. ಈ ಮಧ್ಯೆ ಅವರ ಅದ್ಭುತ ಪರ್ಫಾರ್ಮೆನ್ಸ್ಗಾಗಿ ಗೋಲ್ಡನ್ ಬಜಾರ್ ಕೂಡ ಸಿಕ್ಕಿದೆ. ಅಂದಹಾಗೆ ಶೋಗೆ ಸಂತು ಹಾಕೊಂಡ್ ಬಂದಿದ್ದಂತಹ ಚಿನ್ನದ ಸರವನ್ನ ತೋರಿಸಿ ಇವನ ಬೆಳವಣಿಗೆ ನನಗೆ ಬಹಳ ಖುಷಿ ನೀಡಿದೆ ಅಂತ ಕಾರ್ಯಕ್ರಮದ ನಿರೂಪಕ ನಿರಂಜನ್ ದೇಶಪಾಂಡೆ ಅವರು ಶೋ ಜಡ್ಜ್ ಶ್ರುತಿ ಅವ್ರಿಗೆ ತಿಳಿಸ್ತಾರೆ. ಇದಕ್ಕೆ ರಿಯಾಕ್ಟ್ ಮಾಡಿದಂತಹ ಸಂತು ಪತ್ನಿ manasa, ಸಂತು ಒಂಥರ ಹೈಟೆಕ್ ಭಿಕ್ಷುಕ ಇದ್ದಂಗೆ ಮೇಡಮ್ ಅಂತ ತಿಳಿಸಿದ್ದಾರೆ. ಇನ್ನು ಈ ಮಾತನ್ನ ಕೇಳಿ ತುಕಾಲಿ ಸಂತು ಒಂದು ಕ್ಷಣ ಶಾಕ್ ಆಗಿದ್ದಾನೆ. ಎಲ್ರೂ ಒಂದ್ ರೂಪಾಯಿ ಎರಡ್ ರೂಪಾಯಿ ಕೇಳಿದ್ರೆ ಅವನು ಚಿನ್ನ ಬೆಳ್ಳಿ ಕೇಳ್ತಾನೆ. ಅವನು ಹಾಕಿರುವ ಸರ ಪ್ರೊಡ್ಯೂಸರ್ ಕೊಟ್ಟಿದ್ದು, ಡಾಲರ್ ವರ್ತೂರ್ ಸಂತೋಷ್ ಅಣ್ಣ ಕೊಟ್ಟಿದ್ದು, ಉಂಗ್ರ ಒಬ್ರು ಕೊಟ್ಟಿದ್ದಾರೆ, ಅದನ್ನ ಮನೆಯಲ್ಲಿ ಬಿಚ್ಚಿಟ್ ಬಂದಿದ್ದಾನೆ ಅಂತ ಪತಿಯ ಕಾಲೆಳ್ದಿದ್ದಾರೆ manasa. ಇನ್ನು ವರ್ತೂರ್ ಸಂತೋಷ್ ಅಣ್ಣ ಲಾಕೆಟ್ ಕೊಟ್ರು, ಅದನ್ನ ಜೇಬಲ್ ಇಟ್ಕೊಂಡು ಓಡಾಡ್ತಾ ಇದ್ದೆ. ನಮ್ ಪ್ರೊಡ್ಯೂಸರ್ ಲಾಕೆಟ್ ತೋರ್ಸು ಅಂದ್ರು, ಅದನ್ನ ಜೇಬಲ್ ಇಟ್ಕೊಂಡಿದ್ರಿಂದ ಒಂಚೂರು ಬೆಂಡ್ ಆಗ್ಬಿಟ್ಟಿತ್ತು. ಅದಕ್ಕೆ ಅವರು ಹೇ ಇದನ್ನ ಕೊಳ್ಳಿಗ್ ಹಾಕೊಂಡು ಓಡಾಡ್ಬೇಕಲ್ವಾ ಅಂತ ಹೇಳಿ ಅವ್ರ ಮನೆಗೆ ಕರೆಸ್ಕೊಂಡಿದ್ರು. ಅಲ್ಲಿ ನನ್ಗೆ ಚಿನ್ನದ ಸರವನ್ನ ಕೊಟ್ಟು ನಿಮ್ಮಿಬ್ಬರ ಸ್ನೇಹಕ್ಕೆ ನನ್ನದೊಂದು ಅಳಿಲು ಸೇವೆ ಅಂತ ಹೇಳಿದ್ರು ಅಂತ ಸಂತು ತಿಳಿಸಿದ್ರು. ಇನ್ನು ಇದಕ್ಕೆ ತುಕಾಲಿ ಮಾತಿಗೆ manasa ಕೂಡ ಸುಮ್ನಿರ್ದೆ ಪ್ರತ್ಯುತ್ತರವನ್ನ ಕೊಟ್ಟಿದ್ದಾರೆ. ಅದನ್ನ ಜೇಬಲ್ ಯಾಕೆ ಇಟ್ಕೊಂಡು ಓಡಾಡ್ಬೇಕಾಗಿತ್ತು, ಮನೇಲೇ ಇಡ್ಬೋದಿತ್ತಲ್ವಾ, ಯಾಕೆ ಇಟ್ಕೊಂಡು ಓಡಾಡ್ತಾ ಇದ್ರು ಅಂದ್ರೆ ಯಾರಾದ್ರೂ ಸರ ದಾನ ಮಾಡ್ಲಿ ಅಂತ. ಆಗ ಪತ್ನಿಯ ಈ ಮಾತನ್ನ ಕೇಳಿ ತುಕಾಲಿ ಸಂತು ಅವರು ತಲೆ ಮೇಲೆ ಕೈ ಇಟ್ಕೊಂಡಿದ್ದಾರೆ. ಅದೇನೇ ಇರ್ಲಿ, ಪತಿ ಪತ್ನಿ ಕಾಮಿಡಿಗೆ ನಟಿ ಶ್ರುತಿ, ಸಾಧು ಕೋಕಿಲ, ಕೋಮಲ್ ಬಿದ್ದು ಬಿದ್ದು ನಕ್ಕಿದ್ದಾರೆ. Digital desk, public music.